ಎಲ್ರಿಗೂ ನಮಸ್ಕಾರ ನಾನು ಡಾಕ್ಟರ್ ಮುನಿನಾರಾಯಣ ಅಂತ ದೇವರಾಜರ್ಸ್ ಅಕಾಡೆಮಿ ಆಫ್ ಹೈಯರ್ ಎಜುಕೇಷನ್ ಆ್ಯಂಡ್ ರಿಸರ್ಚ್ ಇದರ ರಿಜಿಸ್ಟ್ರರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಈಗ ನಾವು ಹದಿನೈದನೇ ವಾರ್ಷಿಕ ಘಟಿಕೋತ್ಸವವನ್ನು ನಾಳೆ ಅಂದರೆ ಹದಿನೈದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಯೋಜನೆ ಮಾಡ್ಕೊಂಡಿದ್ದೀವಿ ಇದರಲ್ಲಿ ಸುಮಾರು ಮುನ್ನೂರ ಎಪ್ಪತ್ತೇಳು ಗ್ರ್ಯಾಜುಯೇಟ್ಸು ಅವರ ಡಿಗ್ರಿಗಳನ್ನು ತಗೋತಾ ಇದ್ದಾರೆ ಅದರಲ್ಲಿ ಇಪ್ಪತ್ತ್ಮೂರು ಕ್ಯಾಂಡಿಡೇಟ್ಸು ಅವ್ರಿಗೆ ಗೋಲ್ಡ್ ಮೆಡಲ್ ಸಿಗ್ತಾ ಇದೆ ಅವರು ಬೇರೆ ಬೇರೆ ರಾಜ್ಯಗಳಿಂದ ಮತ್ತು ನಮ್ಮ ನಮ್ಮ ರಾಜ್ಯಗಳಿಂದನೂ ಇದ್ದಾರೆ ಗೋಲ್ಡ್ ಮೆಡಲ್ ತಗೊಂಡಿರೋರು ಸೊ ಇದರಲ್ಲಿ ಮೆಡಿಕಲ್ಲು ಮತ್ತು ಅಲೈಡ್ ಎಲ್ ಸೈನ್ಸಸ್ಸು ಮತ್ತು ಬೇರೆ ಬೇರೆ ಪ್ರೋಗ್ರಾಮ್ಸು ಇಂದ ಅವರು ಈ ಡಿಗ್ರಿಗಳನ್ನು ತಗೋತಾ ಇದ್ದಾರೆ ಇದನ್ನು ಈ ಡಿಗ್ರಿಗಳನ್ನು ನಾಳೆ ಪ್ರದಾನ ಮಾಡ್ತಾ ಇದ್ದೀವಿ ನಮ್ಮ ಮಾನ್ಯ ಚಾನ್ಸ್ಲರ್ ಆದಂಥ ಶ್ರೀ ಜಿ ಎಚ್ ನಾಗರಾಜ್ ಅವರು ಅವರಿಗೆ ನಾಳೆ ಪ್ರದಾನ ಮಾಡ್ತಾರೆ ಮತ್ತು ಇದೇ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಶ್ರೀ ಡಾಕ್ಟರ್ ದೇಶ್ಮನೆ ವಿಜಯಲಕ್ಷ್ಮಿ ಅವರು ಪದ್ಮಶ್ರೀ ಪುರಸ್ಕೃತರು ಅವರು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ ಅವರು ಸುಮಾರು ಮೂವತ್ತು ವರ್ಷಗಳ ಕಾಲ ಕಿದ್ವಾಯಿ ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿಯಲ್ಲಿ ಕೆಲಸವನ್ನು ಮಾಡಿ ಅಲ್ಲಿ ತುಂಬ ಸೇವೆಯನ್ನು ಸಲ್ಲಿಸಿದ್ದಾರೆ ಆ ಸೇವೆಯನ್ನು ಗುರುತಿಸಿ ಕೇಂದ್ರ ಸರ್ಕಾರ ಅವರಿಗೆ ಪದ್ಮಶ್ರೀ ಅವಾರ್ಡಿಯನ್ನು ರೀಸೆಂಟಾಗಿ ಅವರಿಗೆ ಪ್ರದಾನ ಮಾಡಿದೆ ಅದ್ರ ಜೊತೆಗೆ ಅವರು ನಮ್ಮ ಕನ್ನಡ ರಾಜ್ಯೋತ್ಸವ ಅವಾರ್ಡನ್ನು ಕೂಡ ಅವರಿಗೆ ಸಿಕ್ಕಿದೆ ಅವರು ತುಂಬ ಇದು ಡೌನ್ ರಾಡನ್ನು ಇದರಿಂದ ಬಂದು ಈ ಪೊಸಿಷನ್ನು ಮಾಡಿ ಜನಗಳಿಗೆ ಸೇವೆ ಮಾಡಿ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸ್ತಾ ಇದ್ದಾರೆ ಸೊ ಇಷ್ಟು ನಮ್ಮ ಕಾರ್ಯಕ್ರಮದ ವಿಶೇಷ